ಪ್ರಮುಖವಾಗಿ ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದು ವಿಚಾರ ಕೊರಿತಾ ಇರ್ತದೆ, ಏನ್ ಸ್ವಾಮಿ ನೀವು ರೇಟ್ ರೆಡ್ಯೂಸ್ ಮಾಡಿದ್ರಿ, ಎರಡು ರೂಪಾಯಿ ಕಡಿಮೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ನೀವು ಎರಡು ರೂಪಾಯಿ ಕಡಿಮೆ, ನಾವು ರೈತರು ಕಷ್ಟದಲ್ಲಿದ್ದೀವಿ ಅನ್ನೋ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಬಂದು ಓಡಾಡ್ತಾ ಇರ್ತದೆ. ಇದ್ರ ಬಗ್ಗೆ ಕೆಲವು ಸಮಜಾಯಿಷಿಗಳನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕಡೆ ಪ್ರತಿ ವರ್ಷ ಕೂಡ ಅತಿ ಹೆಚ್ಚು ಹಾಲು ಬಂದಂತ ಸಂದರ್ಭಗಳು ಇವು, ಕಡಿಮೆ ಹಾಲು ಬರುವಂತ ಸಂದರ್ಭಗಳು ಕೂಡ ಇದೆ. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ನೀವು ಕೊಟ್ಟಂತ ಹಾಲನ್ನ ನಾವು ಮಾರಾಟ ಮಾಡಿ ಆ ಹಣವನ್ನ ನಿಮ್ಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯಲ್ಲಿ ನಮಗೆ ಮಾರುಕಟ್ಟೆ ಕೂಡ ಬಹಳ ಮುಖ್ಯ. ನಮಗ್ ಬರ್ತಾ ಇದ್ದಂತ ಹಾಲು ಏಳು ಲಕ್ಷ, ಎಂಟು ಲಕ್ಷ, ಒಂಬತ್ತು ಲಕ್ಷದವರೆಗೂ ನಾವು ಮಾರ್ಕೆಟ್ ಅನ್ನ ಸರಿದೂಗಿಸ್ಕೊಂಡು ಅದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇದ್ವಿ. ಆದ್ರೆ ಒಂದೇ ಸಾರಿ ಹನ್ನೆರಡೂವರೆ ಲಕ್ಷ ಲೀಟರ್ ಬಂದಾಗ ಅಷ್ಟು ಹಾಲನ್ನ ಕೂಡ ನಾವು ಹಾಲನ್ನಾಗಿ ಮಾರಾಟ ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಹಾಲನ್ನ ಪುಡಿಯಾಗಿ ಪರಿವರ್ತನೆ ಮಾಡಿ ನಾವು ಸ್ಟಾಕ್ ಇಟ್ಕೋಬೇಕಾಗ್ತದೆ. ನಮಗೆ ಒಂದು ಕೆಜಿ ಪೌಡರ್ ಅನ್ನ ಮಾಡಬೇಕಾದ್ರೆ ಸುಮಾರು ಎಂಟು ರೂಪಾಯಿ ನಷ್ಟ ಬರ್ತದೆ ನಮಗೆ. ಅದು ಕೂಡ ಅನೇಕ ತಿಂಗಳ ಕಾಲ ನಾವು ಬೆಲೆನ ರಿಡ್ಯೂಸ್ ಮಾಡದೆ ಹಾಗೇನೆ ಮುಂದುವರಿಸಿದ್ವಿ. ಆದ್ರೆ ದುರದೃಷ್ಟ ಹದಿನೆಂಟು ಕೋಟಿ ನಷ್ಟ ಆಯ್ತು. ಏನ್ರಪ್ಪ, ಹದಿನೆಂಟು ಕೋಟಿ ರೂಪಾಯಿ ನಷ್ಟವನ್ನ ನಾವು ಅನುಭವಿಸ್ಬೇಕಾಯ್ತು. ಅಂದ್ರೆ ತಿಂಗಳಿಗೆ ಸುಮಾರು ಎಂಟು ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸ್ತಾ ಇದ್ದೀವಿ. ಈಗೇನು ಹಾಲು ದರ, ಕೂತ್ಕೊಳ್ಳಪ್ಪ, ಏನು ದರವನ್ನ ಕಡಿಮೆ ಮಾಡಿದೀವೋ ಇದು ಬಹಳ ತಾತ್ಕಾಲಿಕ, ಇದು ಪರ್ಮನೆಂಟ್ ಅಲ್ಲ. ನಮ್ಮ ಒಂದು ಮಾರ್ಕೆಟ್ ಮತ್ತೆ ನಮ್ಮ ಒಂದು ನಷ್ಟ ಕಡಿಮೆ ಆದ ತಕ್ಷಣನೇ ಮತ್ತೆ ನಾವು ದರವನ್ನ ಜಾಸ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅದರಿಂದ ದಯವಿಟ್ಟು ತಾವ್ಯಾರು ಕೂಡ ಚಿಂತೆಗೊಳಗಾಗುವಂತ ಸಂದರ್ಭ ಇಲ್ಲ. ಏನು ಆಡಳಿತ ಮಂಡಳಿ, ನಮ್ಮ ಕೋಲಾರ ಆಡಳಿತ ಮಂಡಳಿ ಇದೆಯೋ, ನಮ್ಮ ರೈತರಿಗೆ ಅತಿ ಹೆಚ್ಚಿನ ದರವನ್ನ ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಈ ಕಡಿಮೆ ಮಾಡಿರ್ತಕ್ಕಂತ ಒಂದು ವಿಚಾರ ತಾತ್ಕಾಲಿಕ, ಇದಕ್ಕೆ ಯಾರು ಕೂಡ ನೀವೇನು ಸೊಪ್ಪಾಗದೆ, ಅನೇಕರು ಕೆಲವರು ಇದ್ದಾರೆ ಬರೀ ಹೋರಾಟಗಾರರು ಹೋರಾಟಗಾರರು ಅಂತ. ಆ ಹೋರಾಟಗಾರರಿಗೆ ವಾಸ್ತವಾಂಶ ಏನು ಅಂತ ತಿಳ್ಕೋಬೇಕು. ಆ ಹೋರಾಟಗಾರರಿಗೆ ಇನ್ನೊಂದೇನು ಅಂದ್ರೆ ಮುಳಬಾಗಿಲು ಬಿಟ್ರೆ ಇನ್ಯಾವ್ದು ಜಾಗನೇ ಇದ್ದಂಗಿಲ್ಲ ಅವ್ರಿಗೆ.
ಎಲ್ಲ ಕೋಲಾರ ಕೋಲಾರ ಜಿಲ್ಲೆ ಬಿಟ್ಬಿಟ್ಟು ಹೋರಾಟಗಾರರೆಲ್ಲ ಮುಳಬಾಗಿಲು ತಾಲೂಕು ಇಳಿದು ಬಿಟ್ಟಿದ್ದಾರೆ ಪಾಪ. ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಮೋಸ್ಟ್ಲಿ ಕೋಲಾರಲ್ಲಿ ಯಾರು ಜನರಿಗೆ ಸಿಗ್ತಾ ಇಲ್ಲ ಅವ್ರಿಗೆ ಹೋರಾಟ ಮಾಡಕ್ಕೆ. ಅದಕ್ಕೆ ಬರೀ ಮುಳಬಾಗ್ಲಲ್ಲೇ ಯಾವಾಗ ಬಂದ್ರು ಹಸಿರು ಶಾಲ್ ಹಾಕೊಂಡು ಇಲ್ಲಿ ಹೋರಾಟ ಮಾಡೋದು. ಕೋಲಾರಲ್ಲಿ ಪಾಪ ಕೋಲಾರ ಜಿಲ್ಲೆನಲ್ಲಿ ಮಾಡ್ಲಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಆದ್ರೆ ಬರೀ ಮುಳಬಾಗ್ಲು ಇಟ್ಕೊಂಡಿದಾರೆ ಬಿಡಿ, ಪಾಪ ಅವ್ರ ಇಷ್ಟ. ಅದು ರೈತರಿಗೆ ಅನುಕೂಲ ಮಾಡೋದ್ರಲ್ಲಿ ಕೋಲಾರ ಹಾಲು ಒಕ್ಕೂಟ ಬಹಳ ಮುಂದೆ ಇದೆ. ಅನೇಕ ಸಬ್ಸಿಡಿ ಕಾರ್ಯಕ್ರಮಗಳಿದೆ. ಅದನ್ನೆಲ್ಲ ಹೇಳೋದಕ್ಕೆ ಈಗ ಸಮಯ ಇಲ್ಲದೆ ಎಲ್ಲೋ ಕಾರಣದಿಂದ ಅವೆಲ್ಲ ಹೇಳೋದಕ್ಕೆ ಆಗ್ತಾ ಇಲ್ಲ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಿಮ್ಗೆ ದರ ಜಾಸ್ತಿ ಮಾಡೋದಂತೂ ಗ್ಯಾರಂಟಿ ಅಂತ ಹೇಳ್ತಾ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.